ಸರ್, ನಿಮ್ಮ ಹೆಸರು?
ನಾಗರಾಜ್.
ಏನು ಮಾಡ್ಕೊಂಡಿದ್ದೀರಾ?
ನಮ್ಮದು ಅಂಗಡಿ ಇದೆ.
ಅಂಗಡಿ ಇಟ್ಕೊಂಡಿದ್ದೀರಾ? ಚೆನ್ನಾಗಿ ವ್ಯಾಪಾರ ಆಗ್ತಾ ಇದೆ?
ಒಳ್ಳೆ ಇದೆ.
ಓಕೆ, ಈಗ ಎಲೆಕ್ಷನ್ ಬರ್ತಾ ಇದೆ, ಯಾರಿಗೆ ವೋಟ್ ಮಾಡ್ತಾ ಇದ್ದೀರಾ?
ನಮ್ಮ ಮೋದಿಗೆ.
ಮೋದಿಗೆ ಯಾಕೆ ಮಾಡ್ತೀರಾ ಸರ್?
ನಮ್ಮ ರಾಷ್ಟ್ರವನ್ನು ಮುಂತರಿಸಿದ್ದಾರೆ, ಮೂರನೇ ರಾಷ್ಟ್ರವನ್ನಾಗಿ ಹೊರಹೊಮ್ಮಿಸಿದ್ದಾರೆ.
ಅವ್ರ ಅಭಿವೃದ್ಧಿ ಮಾಡಿ.
ಅದಕ್ಕೆ ನಮಗೆ ಹೆಮ್ಮೆ.
ಓಕೆ.
ಭಾಳ ವರ್ಷದಿಂದ ನಮ್ದು ಅದನ್ನು ಕಾಯ್ತಾ ಇದ್ವಿ, ಅದಕ್ಕೆ ನಾವು ಮೋದಿಗೆ ವೋಟ್ ಮಾಡ್ತಾಯಿದ್ವಿ.
ಓಕೆ, ಈಗ ಅಂಜಲಿ ನಿಂಬಾಳ್ಕರ್ ನಿಂತಿದ್ದಾರೆ ಕಾಂಗ್ರೆಸ್ಸಿಂದ, ಅವ್ರ ಬಗ್ಗೆ ಹೇಳೋದಾರೆ?
ಇದು ಏನು ತೊಂದರೆ ಇಲ್ಲ, ಅದು ಅವ್ರ ಅದೃಷ್ಟ.
ಹಾಂ, ಓಕೆ, ನಿಮ್ಮ ವೋಟು BJPಗೆ.
ಹೇಗೇನಾದ್ರು ಮೋದಿಗೆ, BJP.
Okay sir, ನಿಮ್ಮ ಹೆಸರು?
ನಾಗರಾಜ್ ರೇವಣ್ಕರ್.
ಏನು ಮಾಡ್ಕೊಂಡಿದ್ದೀರಾ ಸರ್?
ಸೊಸೈಟಿಲಿ ವರ್ಕ್ ಮಾಡೋದು.
ಓಕೆ, ನೀವು ಇಲ್ಲಿ ಮರಾಠಿ ಕೊಪ್ಪದವರಾ?
ಹಾಂ, ಮರಾಠಿಕೊಪ್ಪ.
ಓಕೆ, ಈಗ ಎಲೆಕ್ಷನ್ ಬಂದಿದೆ, ಯಾರಿಗೆ ವೋಟ್ ಮಾಡ್ತಾ ಇದ್ದೀರಾ ಸರ್?
ಹೌದು, ಹಾಂ, ಮೋದಿಗೆ.
ಮೋದಿಗೆ.
ಹೌದು, ಅದೇ Kageri ಮೋದಿ ಮಾಡಿಬಿಟ್ರೆ Kageri ಹೋಗ್ಬಿಡತ್ತಂತ.
ಈ Kageri ಅವ್ರಿಗೆ ಮಾಡಲ್ವಾ? ಹಾಗೆ Kageri ಅವ್ರು ಕೆಲಸ ಮಾಡಿದಾರಾ?
ಹಾಂ, ಮಾಡಿದರೆ ಪರವಾಗಿಲ್ಲ.
ಓಕೆ, ಮೋದಿಯವ್ರ ಬಗ್ಗೆ ಹೇಳೋದಾದ್ರೆ 10 ವರ್ಷದ ಸಾಧನೆ.
ಹೌದು, ಅದು ಯಾವತ್ತೂ ನೆನಪಿಡುವಂಥ ಕೆಲಸ ಅದು.
ಓಕೆ
ಅದು ಮುಂದಿನ ಶತಮಾನಕ್ಕೂ ನೆನಪಿಡುವಂಥ ಕೆಲಸ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಓಟು BJP.
ಓಕೆ, ನಿಮ್ಮ ಮತ? Sir, ನಿಮ್ಮ ಹೆಸರು?
ಹೆಸರು ನಾಗರಾಜ್, ಡ್ರೈವರ್.
ಏನು ಮಾಡ್ಕೊಂಡಿದ್ದೀರಾ? ಡ್ರೈವರ್ ಕೆಲಸ. ಎಲೆಕ್ಷನ್ ಬಂದಿದೆ, ಯಾರಿಗೆ ವೋಟ್ ಮಾಡ್ತಾ ಇದ್ದೀರಾ?
BJP.
BJPಗೆ. ನಿಮ್ಮ ಮತ?
BJPಗೆ.
ಓಕೆ.